For latest cantonment news updates, subscribe to C N T News and click bell icon to get regular updates.
ಮುಂದೊಂದು ದಿನ ಈ ಜನ ನನಗೆ ಆಶೀರ್ವಾದ ಮಾಡ್ತಾರೆ, ಅವತ್ತು ಮತ್ತೆ ನಾವು ಈ ಪ್ರಯತ್ನ ಮಾಡ್ದಿರ ಕೈ ಕೈ ಇಚ್ಕೊಂಡು ಒಳ್ಳೆ ಅನ್ಯಾಯ ಆಗುತ್ತಲ್ಲಪ್ಪ ಅಂತ ಹೇಳಿ ಒಂದು ಪಶ್ಚಾತ್ತಾಪ ಪಡಬಾರ್ದು ಅಂತ ಹೇಳಿ ಆ ಸಂದರ್ಭದಲ್ಲಿ ನಾನು ಸೋತಿದ್ರು ಸಹ, ನನಗೆ ಮನಸ್ಸಿಗೆ ಬೇಜಾರಾಗಿದ್ರು ಸಹ ಆ ಪ್ರಯತ್ನ ಮಾಡಿದೆ. ಆದ್ರೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ನಾನು ಸೋಲಾಯ್ತು ನಮ್ಗೆ, ಬಿಡಿ ಅದೆಲ್ಲ ಮುಗೀತು ಮುಗೀತು. ಅದರಿಂದ ಹೆಚ್ಚಾದ್ರ ಚರ್ಚೆ ಮಾಡೋದು ಅನವಶ್ಯಕ. ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಚನ್ನಪಟ್ಟಣದಲ್ಲಿ ಕೆರೆಗಳನ್ನ ನೀರು ತುಂಬಿಸ್ತಕ್ಕಂಥ ಕೆಲಸ ಮಾಡಿದಂತ ಯೋಗೇಶ್ವರ್ ಅವ್ರನ್ನೇ ಎರಡು ಸತಿ ಸೋಲ್ಸಿದ್ರು. ಈಗ ಮತ್ತೆ ಜನ ನಾವು ಹೋದಾಗ ಎಲ್ಲರೂ ಹೇಳ್ತಾ ಇದ್ರು ನೀರು ಕೊಟ್ಟು ನಾವು ಸೋಲ್ಸ್ಬಿಟ್ವಿ ಅಂತ. ಅಂದ್ರೆ ಜನ ಇವತ್ತು ರಾಜಕಾರಣದಲ್ಲಿ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದನ್ನ ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಪರಿಗಣಿಸ್ತಾರೆ ಅಂತಕ್ಕಂಥದ್ದು ನಾವ್ ಯಾರು ಊಹೆ ಮಾಡ್ಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಆದ್ರೆ ನಮಗೆ ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ಯಾವ ರೀತಿ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿ, ರೈತರ ಬದುಕಿನಲ್ಲಿ ಯಾವ ರೀತಿ ಬದಲಾವಣೆ ತರಬಹುದು, ವಿದ್ಯಾರ್ಥಿಗಳ ಬದುಕಿನಲ್ಲಿ ಬದಲಾವಣೆ ತರಬಹುದು, ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗ ಅವಕಾಶ ಲಭಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ಬೋದು, ಈ ರೀತಿ ಹಲವಾರು ಪ್ರಯತ್ನಗಳನ್ನ ನಾವು ಮಾಡ್ತೀವಿ. ಆದ್ರೆ ಚುನಾವಣೆ ಸಂದ ಸಂದರ್ಭದಲ್ಲಿ ಕಾರಣಗಳೇ ಬೇರೆ ಬೇರೆ ಬರ್ತವೆ, ಏನೇನೋ ವಿಷಯಗಳು ಬರ್ತವೆ, ಯಾವುದು ಅವರ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತಕ್ಕಂಥದ್ದೇ ಇರೋದಿಲ್ಲ. ಆ ಸಂದರ್ಭ ನಾವೇನು ನಾನು ಹೆಚ್ಚು ವಿವರಣೆ ಕೊಡೋಕೆ ಹೋಗೋದಿಲ್ಲ. ಆದ್ರೆ ಇದನ್ನ ನಾವು ಕೂಡ ನಾನು ಏನಾದ್ರೂ ಮಾಡಿ ಈಗ ಒಂದು ಅವಕಾಶ ಬಂದಿದೆ, ನಮ್ಮ ಸರ್ಕಾರ ಬಂದಿದೆ, ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಬಹಳಷ್ಟು ಇವತ್ತು ಜವಾಬ್ದಾರಿಯುತವಾಗಿ ಜನರ ವಿಶ್ವಾಸವನ್ನ ಮತ್ತಷ್ಟು ವೃದ್ಧಿ ಮಾಡಬೇಕು ಅಂತ ಹೇಳಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷದವ್ರು ಸ್ವಲ್ಪ ತಾಳ್ಮೆ ಕೆಡ್ತಾ ಇದೆ, ಅವ್ರ ತಲೆ ಕೆಟ್ಟು ಏನೋ ಮಾತಾಡ್ತಾ ಇದ್ದಾರೆ, ಮಾತಾಡ್ಲಿ. ಈಗೆಲ್ಲ ಈಗ ನಿಮ್ಮ ರಸ್ತೆನೂ ನಾವು ಮಾಡಿಸಿದೀವಿ. ಈಗ ಇನ್ನೊಂದು ಐದು ಕೋಟಿ ರೂಪಾಯಿದು ಈಗ ಆಲಂಗಿರಿಗೆ ಹೋಗುವಂತ ರಸ್ತೆ ಕೂಡ ಅದು ಈಗಾಗಲೇ ವರ್ಕ್ ಆರ್ಡರ್ ಆಗಿದೆ, ನಮ್ಮ ಸತ್ಯನಾರಾಯಣ ರೆಡ್ಡಿ ಅವರಿಗೆ ಕಾಂಟ್ರಾಕ್ಟ್ ಆಗಿದೆ. ಬಹುಶಃ ಇನ್ನೊಂದು ಹತ್ತು ಹದಿನೈದು ದಿವಸಗಳಲ್ಲಿ ನನ್ನ ಸಮಯ ನೋಡ್ಕೊಂಡು ಅವ್ರೇನೋ ದೊಡ್ಡದಾಗಿ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅದನ್ನ ನೋಡ್ಕೊಂಡು ಅದು ಕೂಡ ಗುದ್ಲಿ ಪೂಜೆ ಕೆಲಸವನ್ನ ಪ್ರಾರಂಭ ಮಾಡ್ತೀವಿ. ಇನ್ನ ಅದು ಮುಂದೆ ಸ್ವಲ್ಪ ಮಾಡ್ಬೇಕಾಗತ್ತೆ, ಆಲಂಗಿರಿಯಿಂದ ಸೂಲ್ದೇನಹಳ್ಳಿ ರಸ್ತೆವರೆಗೂ ಹೋಗ್ಬೇಕಾಗತ್ತೆ, ಅದಕ್ಕೆ ಬೇರೆ ಅನುದಾನದಲ್ಲಿ ಕೊಡ್ಬೇಕು ಅಂತಿದ್ದೀವಿ. ಈ ರೀತಿ ನಿರಂತರ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಕೆ ಸಿ ವ್ಯಾಲಿ ಎರಡನೇ ಹಂತದಲ್ಲಿ ಮತ್ತೆ ಕೃಷ್ಣ ಬೈರೇಗೌಡರ ಸಹಕಾರದಿಂದ.